ಗಿಲ್ಲಿ ಅವ್ರಿಗೆ ಕೇಳ್ತಾರೆ, ಸತೀಶ್ ಅವ್ರನ್ನ ಮನೆಯವರೆಲ್ಲ ಸೇರಿ ತುಳಿತಾ ಇದ್ದಾರೆ, ಇದು ನಿಜಾನಾ ಅಂತ ಕೇಳ್ತಾರೆ. ಹೌದು ನಿಜ ಅಂತ ಹೇಳಿದಾನೆ, ಚೆಕ್ ಮಾಡ್ಕೊಳ್ಳಿ.
ಓಕೆ, ಗಿಲ್ಲಿ
ಒಪ್ಕೊಂಡು ಗಿಲ್ಲಿ ಅವರು ಒಪ್ಕೊಂಡಿದ್ದಾರೆ, ಮಿಕ್ದವ್ರು ಒಪ್ಕೊಳ್ಳಿಲ್ಲ. ಹೌದು ನಿಜ, ಸತೀಶ್ ಅವ್ರನ್ನ ಎಲ್ಲ ಸೇರಿ ತುಳಿತಿದ್ವಿ ಅಂತ ಒಪ್ಕೊಂಡಿದ್ದಾರೆ.
ಓಕೆ,
ಅದು ಬೇಕಾದ್ರೆ ಫುಲ್ ಟೈಮಲ್ಲಿ ಚೆಕ್ ಮಾಡ್ಕೊಳ್ಳಿ.
Done done done.
ಅಲ್ಲಿ ಹಾಕಿದಾರೋ ಬಿಟ್ಟಿದಾರೋ ನಾನು ಇನ್ನೂ ನೋಡಕ್ ಟೈಮ್ ಆಗ್ತಾ ಇಲ್ಲ, ನೀವು ಚೆಕ್ ಮಾಡ್ಕೊಳ್ಳಿ. ನನ್ನ ಮಗನ ಮೇಲೆ ಆಣೆ ಗಿಲ್ಲಿ ಅವರೇ ಒಪ್ಕೊಂಡಿದ್ದಾರೆ, ಹೌದು ಸತೀಶ್ ಅವ್ರನ್ನ ತುಳಿತಿದ್ವಿ ಅಂತ.
ಗಿಲ್ಲಿ ಅಂದ ತಕ್ಷಣ ಏನ್ ನೆನಪಾಗುತ್ತೆ ಅಂದ್ರೆ, ಬಿಗ್ ಬಾಸ್ ಮನೆ ಅಂತ ಅಂದಾಗ ಏನೇ ಜಗಳಗಳು ನಡೀಲಿ ಮತ್ತೇನೇ ನಡೀಲಿ, ಗಿಲ್ಲಿ ಅವರಲ್ಲಿ ಇದಾರೆ ಅಂದ್ರೆ ಏನೋ ಒಂದು ಎಂಟರ್ಟೈನ್ ಮಾಡ್ತಿರ್ತಾರೆ, ನಗಿಸ್ತಾ ಇರ್ತಾರೆ, ತಲೆ ಹರಟೆ ಮಾಡ್ತಿರ್ತಾರೆ.
ನಿಜ. 100% ನಿಜ.
ಸೊ ಎಲ್ಲೂ ಗಿಲ್ಲಿ ಅವ್ರು ಟ್ರಿಗರ್ ಆಗೋದು ಅನ್ನೋದು ನಾವು ಇದುವರೆಗೂ ನೋಡಿಲ್ಲ.
ಆದ್ರೆ ನನ್ ಜೊತೆ ಟ್ರಿಗರ್ ಆದ್ರು, ಅದು ಚಂದ್ರಪ್ರಭಾ 6 ವರ್ಷದ ಚಡ್ಡಿ ದೋಸ್ತ್ ಅಂತ ಟ್ರಿಗರ್ ಆದ್ರು ಅವ್ರ ವಿಷಯಕ್ಕೆ. ಅವಾಗ ನಾನು ರ್ಯಾಶ್ ಆಗಿ ಒಂದು ಮುಚ್ಕೊಂಡು ಹೋಗು ಅಂದ್ಬಿಡ್ತೀನಿ. ಅದಕ್ಕೆ ಥೂ ನಿನ್ನಿಂದ ಸತೀಶ್ ಸರ್ನ ಎಗನೆಸ್ಟ್ ಆಗ್ಬಿಟ್ಟು ಹೆಂಗ್ ಅವ್ರ ಜೊತೆ ಭಯ ಆಗುತ್ತೆ ಅಂತ. ಅಂದ್ರೆ ರಿಯಲ್ ಆಗಿ ಭಯ ಬಿದ್ದ್ಬಿಟ್ರು.
ಓಕೆ,
ಅವ್ ಮಿಕ್ದವ್ರು ಎದುರ್ತಿರ್ಲಿಲ್ಲ, ಸ್ವಲ್ಪ ಕೊಬ್ಬಾಡೋರು, ಇವ್ರು ಎದುರ್ಕೊಂಡ್ರು. ಅವಾಗ ಒಂದ್ ಮಾತು ಹೇಳ್ತಾರೆ, ನಿನ್ನ 6 ವರ್ಷದ ಬಚಾವ್ ಮಾಡ್ಕೊಳಕ್ ಅವ್ರನ್ನೇ ಕಷ್ಟ ಆಗ್ಬಿಟ್ಟು ಈಗ ಅವ್ರ ಜೊತೆ ಹೆಂಗಿರೋದು ನಾನು ಭಯ ಆಗುತ್ತೆ ಅನ್ನೋ ತರ ಮಾತಾಡ್ತಾರೆ. ಆದ್ರೆ ನನಗೆ ಅವ್ರ ಮೇಲೆ ಒಂದು ಕೆಟ್ಟ ಭಾವನೆ ಆಗ್ಲಿ ಇದಾಗ್ಲಿರಲ್ಲ, ಅವ್ರ ಮೇಲೆ ಈಗ್ಲೂ ಅಟ್ಯಾಚ್ಮೆಂಟು. ಆದ್ರೆ ನನ್ನ ಮಾತುಗಳಿಗೆ 50-60% ನಾನು ಮಾತಾಡೋದನ್ನ ಸ್ಟಾಪ್ ಮಾಡ್ತಿದ್ದೆ ಗಿಲ್ಲಿ ಅವರು.
ಓಕೆ, ಅಂದ್ರೆ ಜಗಳಗಳಾಗಬಾರ್ದು.
ಜಗಳ ಅಲ್ಲ, ನಂದೇನಾರು ನಂದು ಅಚೀವ್ಮೆಂಟ್ ಬಗ್ಗೆ ಮಾತಾಡಕ್ ಹೋದ್ರೆ ಅದನ್ನ ಫುಲ್ ಸ್ಟಾಪ್ ಇಡ್ತಾ ಇದ್ದಿದ್ದೆ ಗಿಲ್ಲಿ ಅವರು.
ಓಕೆ ಓಕೆ, ಯಾಕೆ ಹಾಗೆ?
ಎಥು ಥೈ ಥಿ ಅನ್ಬಿಡೋದು, ನಾನು ಮಾತಾಡೋಕ್ಕೆ ಮೂಡ್ ಆಫ್ ಆಗ್ಬಿಡೋಂಗೆ ಮಾಡೋದು. ಅಂದ್ರೆ ಅವರು ಟ್ರೈನ್ಡ್ ಆಗಿ ಬಂದಿದ್ದಾರೆ. ಇವ್ರಿಗೆ ಇನ್ಸ್ಟಾಗ್ರಾಮ್ ಹ್ಯಾಂಡ್ಲರ್ಸ್ ಇದಾರಲ್ಲ ಇವ್ರು ಮೇಡಮ್, ಸೀಸನ್ 1 ಇಂದ 12 ವರೆಗೂ ಇರೋ ಹ್ಯಾಂಡ್ಲರ್ಸ್ ಅವರು ಹೇಳ್ಕೊಟ್ಬಿಟ್ಟಿದ್ದಾರೆ, ಯಾರಿಗೂ ಮಾತಾಡಕ್ ಬಿಡ್ಬೇಡ, ಮಾತಾಡಿದ್ರೆ ಆಚೆ ಬರೋದು, ಮಾತಾಡದೇ ಇದ್ರೆ ಅವ್ರು ಡಮ್ಮಿ ಆಗ್ತಾರೆ, ಆಚೆ ಹೋಗ್ತಾರೆ ಅಂತ. ಎಲ್ಲರೂ ಅದೇ ಪಾಲಿಸಿನೇ ಮಾಡ್ತಾ ಇದ್ದಾರೆ. ಅವರೆಲ್ಲ ಸೋಷಿಯಲ್ ಮೀಡಿಯಾ ಹ್ಯಾಂಡ್ಲರು ಒಬ್ರು ಇಬ್ರು ಗೊತ್ತಿರೋರ್ನೇ ಯೂಸ್ ಮಾಡ್ತಾ ಇದ್ದಾರೆ. ನನಗೂ ಬಂದ್ರು, ನಾನು ಬೇಡ, ನನ್ನ ಮಗನ ಕೈಯಲ್ಲಿ ಹಾಕ್ಸ್ತೀನಿ, ಓಟು ಕೇಳಲ್ಲ, ನಾನು ಓಟು ಹಾಕಿ ಅಂತನೂ ಕೇಳಿಲ್ಲ, thank you for voting ಕೇಳಿಲ್ಲ, ಏನೂ ಇಲ್ಲ, ಅದು ಡಿಸೈನು ಮಾಡಿಸಿಲ್ಲ, ಬರೀ ಅವ್ರು ಕಳಿಸ್ತಾರಲ್ಲ ಅದನ್ನ ಹಾಕು, ಟೈಮ್ ಗೀಮ್ ಏನು ನೋಡ್ಬೇಡ ಅಂತ. ಆದ್ರೆ ಅವ್ರು ದುಡ್ಡು ಕೊಟ್ಟು ಮಾಡಿಸಿರೋ ಸೋಷಿಯಲ್ ಮೀಡಿಯಾ ಹ್ಯಾಂಡ್ಲರ್ದು ಪೇಜ್ದು ನೋಡಿದೆ, ಈಗ ಒಳಗಿರೋರ್ದು ಎಷ್ಟೆಷ್ಟು ಲೈಕ್ಸ್ ಕಮೆಂಟ್ಸ್ ಬಂದಿದೆ ಅಂತ. ಅವ್ರದ್ದೆಲ್ಲ ಬಂದು 500-600 ಕೆನೇ ಲಾಸ್ಟು. ನನ್ನ ಮಗ ಹಾಕಿರೋದು 9.5 million, 5.4 million, 4.3 million, 3.4 million ಆ ಲೆಕ್ಕಕ್ಕೆ ಓಡಿದೆ. ಅಂದ್ರೆ ಏನು ಅವನು ಟೈಮ್ ನೋಡ್ ಹಾಕಿಲ್ಲ, ಕೀವರ್ಡ್ಸ್ ಹಾಕಿಲ್ಲ, ಏನೂ ಇಲ್ಲ. ಅವ್ನು ಕಾಲೇಜ್ಗೆ ಹೋಗೋಗ್ಬೇಕು ಬೆಳಿಗ್ಗೆ 7 ಗಂಟೆಗೆ, ಅಷ್ಟರೊಳಗೆ ಹಾಕಿ ಓಡೋಗ್ಬಿಟ್ಟಿದ್ದ, ತಿರ್ಗಾ ಸಾಯಂಕಾಲ ಬಂದ್ಮೇಲೆ ಕಾಟಾಚಾರಕ್ಕೆ ಆಗ್ತಿದ್ದ, ಅದೇ ಅಷ್ಟು ಓಡಿದೆ. ಅಂದ್ರೆ ನನಗೆ ಅವರೆಲ್ಲ ಗೂಬೆ ಕೂರಿಸಿ ದುಡ್ಡು ಮಾಡ್ತಾ ಇದ್ದಾರೆ ಅಂತ ಇನ್ಫ್ಲೂಯೆನ್ಸರ್ಸ್. ಯಾಕಂದ್ರೆ ಏನು ಮಾಡದೇ ಇದ್ರು ಓಡಂಗಿದ್ರೆ ಓಡುತ್ತೆ ಅಂತ. ನನಗೇನ್ ಸ್ಯಾಟಿಸ್ಫೈಡ್ ಇದೆ ಅಂದ್ರೆ ಒಳಗಿರೋರ್ಗಿಂತ ಹೈಯೆಸ್ಟ್ ಓಡಿದೆ. ಅಂದ್ರೆ ಹೈಯೆಸ್ಟ್ ಓಡಿದೆ ಅಂದ್ರೆ ಅಷ್ಟು ಜನಕ್ಕೆ ನಾನು ರೀಚ್ ಆಗಿದ್ದೀನಿ ಅಂತ. ನಾನು ಆಚೆ ಬಂದಾಗ ಈಗ ಎಷ್ಟು ರೆಕಗ್ನೈಸ್ ಮಾಡ್ತಾ ಇದ್ದಾರೆ, ಅದು ಕಾರಣ ಎಲ್ಲ ಬಿಗ್ ಬಾಸೇ. ಯಾಕಂದ್ರೆ ನಾನು ಅದಕ್ಕಿಂತ ಮುಂಚೆ ಎಷ್ಟೇ ಫೇಮಸ್ ಇದ್ರು ಇಷ್ಟು ರೆಕಗ್ನೈಸೇಷನ್ ಸಿಕ್ಕಿರ್ಲಿಲ್ಲ. ಇರೋದ್ 3 ವಾರ ಆದ್ರೂ ಸತೀಶ್ ಸರ್ ನೀವು ಎಷ್ಟು ಜೆಂಟ್ಲ್ಮನ್, ಯಾಕೆ ನಿಮ್ ಕೋಪ ಬರ್ತಿರ್ಲಿಲ್ಲ, ಆ ಥರ ಲೇಡೀಸ್ಗಳು ಬೇಡ್ಕೊಂತಾರೆ, ಹೊಡಿಬೇಕಿತ್ತು ಬಡಿಬೇಕಿತ್ತು ಅಂತ. ಅಂದ್ರೆ ನನ್ನ ಸಪೋರ್ಟರ್ ಆಗಿ ಅವ್ರನ್ನೆಲ್ಲ ಹಂಗ್ ಮಾಡ್ಬಿಡ್ಬೇಕು ಹಿಂಗ್ ಮಾಡ್ಬಿಡ್ಬೇಕು ಹಲ್ ಮುಡಿ ಕಚ್ಕೊಂಡು ಹೇಳ್ತಾರೆ. ಅಂದ್ರೆ ನಾನು ಜನ ಮನ 3 ವಾರ ಇದ್ರು ಗೆದ್ದಿದ್ದೀನಿ, ಇದು ನಂಗೆ ಸ್ಯಾಟಿಸ್ಫೈಡ್ ಇದೆ.
ಓಕೆ, ಇನ್ನು ಫುಡ್ ಅಂತ ಬಂದಾಗ ಫುಡ್ ಮತ್ತೆ ನಿದ್ದೆ ಇದೆರಡೂ ಮನುಷ್ಯನ್ಗೆ ಅತಿ ಮುಖ್ಯವಾದಂಥದ್ದು.
ಹೌದು,
ಅಲ್ಲಿ
ಅದರಲ್ಲಿ ಜಾಸ್ತಿ ನನಗೆ ಮುಖ್ಯವಾಗಿದ್ದು, ಬೇರೆ ಜನಗಳಿಗಿಂತ ಜಾಸ್ತಿ ನನಗೆ ಅದು ಮುಖ್ಯವಾಗಿದ್ದು.
ಓಕೆ.
ಯಾಕಂದ್ರೆ ಆಚೆ ಇದ್ದಾಗ ದಿನ 1 ಕೆಜಿ ಮಟನ್, 1/4 ಕೆಜಿ ಚರ್ಬಿ, ಆ ಥರ ಮೂರೊತ್ತು ನಾನ್ ವೆಜ್ ತಿನ್ನೋ ಮನುಷ್ಯ. ಯಾಕಂದ್ರೆ ಕೊಲೆಸ್ಟ್ರಾಲ್ ಬಂದು ನಂದು ಬಿಗ್ ಬಾಸ್ ಹೋಗಕ್ 1 ತಿಂಗಳು 2 ತಿಂಗಳು ಮುಂಚೆ ಟೆಸ್ಟ್ ಮಾಡಿಸಿದಾಗ 200 ಇತ್ತು ಕೊಲೆಸ್ಟ್ರಾಲ್.
ಓಕೆ.
ಬಿಗ್ ಬಾಸ್ ಒಳಗೆ ಹೋದಾಗ ಊಟ ಸಿಗಲ್ಲ ಅಂತ ಯಾರೋ ಹೇಳಿದ್ರು. ಅದಕ್ಕೆ ನಾನು 1 ತಿಂಗಳು ಮುಂಚೆ ಡೈಲಿ ಮಟನ್, ಪಾಪಣ್ಣ ಮಟನ್ ಮಟನ್ ತರೋದು, ಚೆನ್ನಾಗಿ ಮಾಡ್ಕೊಂಡು ತಿನ್ಸೋದು ಮನೇಲಿ. ಮೂರೊತ್ತು ತಿಂದು ತಿಂದು 200 ಅಷ್ಟೊಷ್ಟಿಂದ ಬಂದಿದ್ದು, ಬರೀ ಒಂದ್ ತಿಂಗಳಿಗೆ 400 ಮಾಡ್ಕೊಂಬಿಟ್ಟೆ, ಡಬಲ್.
ಓಕೆ.
ಅಂದ್ರೆ 600 ಆದ್ರೆ ಹೊಗೆನೆ ಆ ಲೆವೆಲ್ಗೆ ಆದ್ರೆ. ನಂಗೆ ಗೊತ್ತಿತ್ತು 400 ಆದ್ರೂ ಒಳಗೆ ಹೋದಾಗ ಅದು ವಾಪಸ್ ಝೀರೋಗೆ ಬಂದ್ಬಿಡುತ್ತೆ ಅಂತ. ಅಲ್ಲೇನು ಊಟ ಸಿಗದೆ ಎಲ್ಲ ಮೈನಸ್. ಈಗಾಗಲೇ 200ಗಿಂತ ಒಳಗೆ ಬಂದಿರ್ಬೋದು, 20 ದಿವಸ ಏನು ತಿಂದೇ ಇರೋದಕ್ಕೆ, ಆ ಊಟ ಸರಿ ಇಲ್ಲದೆ ಇರೋದಕ್ಕೆ. ಆದ್ರೆ ಇದೆಲ್ಲದಕ್ಕೂ ಕಾರಣ ಬಿಗ್ ಬಾಸ್ ಅಲ್ಲ, ಮನೆ ಒಳಗಿರೋರ್ ಕಾರಣ. ಏನಕ್ಕಂದ್ರೆ ಬಿಗ್ ಬಾಸ್ ಅವರು 1 ವೀಕಿಗೆ ಫುಡ್ ಕಳಿಸ್ತಾರೆ. ಇವ್ರೇನ್ ಮಾಡ್ಬೇಕು, ಅದನ್ನ ನೋಡ್ಕೊಂಡು ಮಿತವಾಗಿ ಯೂಸ್ ಮಾಡ್ಬೇಕು. ಇವ್ರೇನ್ ಮಾಡ್ತಾರೆ, ಒಂದಿನ ಶಾರ್ಟೇಜ್ ಆಗಂಗ್ ಮಾಡ್ತಾರೆ, ಒಂದಿನ 3 ದಿನಕ್ಕೆ ಆಗಷ್ಟು ಮಾಡ್ಬಿಟ್ಟು ಬಿಸಾಕ್ಬಿಡ್ತಾರೆ. ಆಮೇಲೆ ಫ್ರಿಜ್ಜಲ್ಲಿ ಇಟ್ಕೊಂಡು ಅದನ್ನ ತಿನ್ನಕ್ಕೂ ಯಾರು ರೆಡಿ ಇಲ್ಲ. ಅಯ್ಯೋ ತಂಗ್ಳು ತಿನ್ನಲ್ಲ, ಹೈಜೀನಿಕ್ ಹೈಜೀನಿಕ್ ಅಂತಾರೆ. ನನ್ಗಾರ ಇಡೀ ನಾನಾರ ತಿಂದು ಅದು ಖಾಲಿ ಮಾಡ್ತೀನಿ, ಫುಡ್ ವೇಸ್ಟ್ ಮಾಡಬೇಡಿ ಅಂತ. ಆ ಥರ ಒಂದು ಮಟನ್ ಚಿಕನ್ ಯಾರೋ ಕದ್ದಿ ಬಚ್ಚಿಕ್ಕಿ 3 ದಿವಸ ಆದ್ಮೇಲೆ ಎತ್ತಿಕ್ಕಿರ್ತಾರೆ. ಅದು ಐಸ್ ಬಿದ್ದು ಕಲ್ಲಾದಂಗೆ ಆಗಿರುತ್ತೆ. ಅದನ್ನ ಕೆಟ್ಟೋಗಿದೆ ಅಂತ ಮೋರಿಗೆ ಹಾಕಕ್ಕೆ ಇಟ್ಟಿರ್ತಾರೆ ಡಸ್ಟ್ಬಿನ್ಗೆ. ನಾನು ಎಲ್ಲಾರ್ಗೂ ಕೇಳ್ತೀನಿ, ಯಾರಿಗಾರು ಬೇಕಾ ಅಂತ. ಇಲ್ಲ ಬಿಸಾಕಾಗಿಟ್ಟಿದ್ದೀವಿ ಅಂತಾರೆ. ಎಲ್ಲಾರ್ಗೂ ಕೇಳಾದ್ಮೇಲೆ ನಾನು ತಿನ್ಬೋದಾ ಅಂತಾನು ಕೇಳ್ತೀನಿ. ಥೂ ಅಯ್ಯೋ 3 ದಿವಸದ್ದು ಅದನ್ನ ತಿಂತೀರಾ ಅಂತ ಮಖ ಸಿಂಡಿಸ್ತಾರೆ. ನನಗೇನು ತೊಂದರೆ ಇಲ್ಲ ಅಂದ್ಬಿಟ್ಟು ಐಸಲ್ಲಿ ಆಗಿರೋದನ್ನ ಓವನ್ಗೆ ಇಟ್ಬಿಟ್ಟು ಬಿಸಿ ಮಾಡ್ಕೊಂಡು ತಿಂತೀನಿ. ನನ್ಗೆ ಯಾಕಂದ್ರೆ ನನ್ಗೆ ಫುಡ್ ವೇಸ್ಟ್ ಮಾಡೋದು ಅದು ಮಟನ್ ಚಿಕನ್ ಅಂತಲ್ಲ, ರೈಸ್ ಆಗಲಿ, ಮೊಸರಾಗ್ಲಿ, ಮೊಸರನ್ನ ಕಲಸಿರೋದಾಗ್ಲಿ, ಪೊಂಗಲ್ ಆಗಲಿ, ಏನಾದ್ರೂ ನನಗೆ ಸ್ಮೆಲ್ ಬರೋವರೆಗೂ ತಿಂತೀನಿ. ಅದು ಒಂದು ತಿಂಗಳು ಫ್ರಿಜ್ಜಲ್ಲಿ ಇಟ್ಟಿರ್ಲಿ, 9 ತಿಂಗಳು ಫ್ರಿಜ್ಜಲ್ಲಿ ಇಟ್ಟಿರ್ಲಿ, ನಾನು ತಿಂತೀನಿ. ಆದ್ರೆ ಮೂಸ್ದಾಗ ಸ್ಮೆಲ್ ಇರೋವರೆಗೂ ತಿಂತೀನಿ, ಅಂದ್ರೆ ಸ್ಮೆಲ್ ಬರ್ದೇ ಇರೋವರೆಗೂ ತಿಂತೀನಿ. ಯಾಕಂದ್ರೆ ನಂಗೆ ಫುಡ್ ವೇಸ್ಟ್ ಮಾಡೋದು ಇಷ್ಟ ಇಲ್ಲ. ಅದಕ್ಕೂ ಒಂದು ದಿವಸ ಅಲ್ಲಿ ಒಳಗಡೆ ಕಿಚ್ಚನ ಚಪ್ಪಾಳೆ ಥರ ಎಲ್ಲ ಮನೆದು ಚಪ್ಪಾಳೆ ತಟ್ಸ್ಕೊಂಡಿದ್ದೀನಿ. ಟಾಯ್ಲೆಟ್ ಕ್ಲೀನ್ ಮಾಡಿದ್ಕು ಅಷ್ಟು ನೀಟಾಗಿ ಯಾವನು ಮಾಡೋಕ್ಕಾಗಲ್ಲ ಅಂತ ಅದಕ್ಕೂ ಚಪ್ಪಾಳೆ ತಟ್ಸ್ಕೊಂಡಿದ್ದೀನಿ. ಅಡುಗೆ ಮನೆ ಶೆಲ್ಫು, ಪಾತ್ರೆ ತೊಳೆದಾದ್ಮೇಲೆ ಅದನ್ನ ಜೋಡ್ಸೋ ರೀತಿ, ಅಡುಗೆ ಮನೆ ಶೆಲ್ಫು, ಅದರಲ್ಲಿ ಆಯಿಲ್ ಎಲ್ಲ ಸ್ಟೌವಲ್ಲಿ ಸೋರಿದನ್ನ ಇವರು ಮುಟ್ತಾನೆ ಇರಲಿಲ್ಲ. ದಪ್ಪ ದಪ್ಪದ ಎತ್ಕೊಂಡು ಹಂಗಂಗೆ ಅಸಹ್ಯ ಆಗೋದಲ್ಲ ಹೆಂಗ್ ಪಾತ್ರೆ ಇಡ್ತಾರೆ ಅಂತ. ಅದನ್ನು ವಿಂಬಾರೆಲ್ಲ ಹಾಕಿ ತೊಳೆದು ಅಷ್ಟು ಪಳಪಳ ಅಂತ ನಾವು ಬಿಗ್ ಬಾಸ್ ಮನೆಗೆ ಹೋದಾಗ ಡೇ 1 ಹೆಂಗಿತ್ತು ಅಷ್ಟು ನೀಟಾಗಿ ಮಾಡಿದಾಗ ಅಶ್ವಿನಿ ಗೌಡ ಅವ್ರು ಬಂದು ವಾವ್ ಅಂದ್ಬಿಟ್ಟು ಎಲ್ಲಾರನ್ನು ಕರೆದು ಕ್ಲಾಪ್ಸ್ ತರಿಸ್ತಾರೆ. 3 ಸಲ ಕ್ಲಾಪ್ಸ್ ತರ್ಸ್ಕೊಂಡಿದ್ದೀನಿ ಒಂದು ವಾರದಲ್ಲಿ. ಅದೇನಾಯ್ತು, ನಾನು ಹೈಲೈಟ್ ಜಾಸ್ತಿ ಆಗ್ತಾ ಇದ್ದೆ. ಆಮೇಲೆ ಬರೀ ನನ್ನ ಈ ಟಾಪಿಕ್ಕೇ ಮನೇಲಿ ಮಾತಾಡ್ತಾ ಇದ್ರು. ಅವಾಗೇನಾಯ್ತು, ಮಂಜು ಭಾಷಿಣಿಯವರು ಎಲ್ಲಾರ್ಗೂ ಕರೆದ್ಬಿಟ್ಟು, ಹೇ ನೀವು ಹಿಂಗೆಲ್ಲ ಮಾಡಿದ್ರೆ ಅವ್ರು ಹೈಲೈಟ್ ಆಗ್ತಾ ಇದಾರೆ, ನಾವು ಅವ್ರಿಗೆ ಸೈಡ್ ಆಗ್ತಾ ತರ ಆಗ್ತಾ ಇದೀವಿ ಅಂದ್ಬಿಟ್ಟು ಸಪ್ರೇಟ್ ಕರ್ಕೊಳ್ತಾರೆ.
ಓಕೆ.
ಸಪ್ರೇಟ್ ಕರ್ಕೊಂಡು ಅಲ್ಲಿಂದ ಪಿನ್ ಹೊಡಿಯಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಿನ್ಗೆ ಯಾಕೆ ಯಾರು ನಾಮಿನಿ ಮಾಡ್ಲಿಲ್ಲ ಅಂತ. ನಾನು ಒಳ್ಳೆಯವನು ಅನ್ಸ್ಕೊಂಡಿದ್ದೀನಿ, ಅದಕ್ಕೆ ನಾಮಿನಿ ಯಾರು ಮಾಡ್ಲಿಲ್ಲ ಫಸ್ಟ್ ವೀಕ್. ಸೆಕೆಂಡ್ ವೀಕ್ ಬಂದು ಆಲ್ರೆಡಿ ಆಗ್ಬಿಟ್ಟಿದ್ರು ಬೇರೆಯವರು, ಅದು ಮಂಡೆಗೆ ಆಗ್ಬಿಟ್ಟಿತ್ತು, ಅದಕ್ಕೆ ಅವರಿದ್ರು ನಾನು ಇರ್ಲಿಲ್ಲ. ಅವಾಗ ಬಂದು ಮಂಜು ಭಾಷಿಣಿ ಅವರು ಕೇಳ್ತಾರೆ, ನಿಮ್ನ ಯಾಕೆ ಯಾರು ಮಾಡ್ತಾ ಇಲ್ಲ ಅಂದ್ರು. ನಂಗೆ ಗೊತ್ತಿಲ್ಲ ಅಂದೆ. ಈ ಸಲ ನಿಮ್ನೇ ಮಾಡೋದು ಅಂದ್ರು. ದಯವಿಟ್ಟು ಮಾಡಿ madam, please madam, please madam. ಯಾಕಂದ್ರೆ ನನಗೆ ಹುಚ್ಚಿಡ್ದೋಗ್ಬಿಟ್ಟಿತ್ತು. ಆಮೇಲೆ ಊಟ ಇಲ್ಲ, ನಿದ್ದೆ ಇಲ್ಲ. ಒಂದ್ ದಿವಸ ಎಲ್ಲ ಒಂದ್ ಚಪಾತಿಲಿ ಇದೀವಿ. 24 ಅವರ್ಸ್ಗೆ ಒಂದೇ ಚಪಾತಿ, 24 ಅವರ್ಸ್ಗೆ ಒಂದ್ ಕಪ್ ದಾಲ್ ರಸ ಅಷ್ಟೇ, ಅದಕ್ಕೆ ಅನ್ನನೂ ಇಲ್ಲ. ಇನ್ನೊಂದ್ ದಿವಸ ಅದು ಕೇಕ್ ಕೊಟ್ಬಿಟ್ರು ಅಂತ ರಾಗಿ ಅಂಬ್ಲಿ ಜೈಲವ್ರು ತಿನ್ನೋದು ನಮಗ್ ಬಂದ್ಬಿಡುತ್ತೆ. ಅದನ್ನ ಎರಡೆರಡು ಲೋಟ ಕುಡಿತಿದ್ದೆ. ಅದರಲ್ಲಿ ಮಿಕ್ದವ್ರು ಅದನ್ನ ಚೀ ತೂ ಅನ್ನೋರ್ದು ಅವ್ರದ್ದು ಇಸ್ಕೊಂಡು ಕುಡಿದು ಒಂದ್ 4 ಲೋಟ ಕುಡಿದು ಅವತ್ತೇನು ನನಗೆ ಹೊಟ್ಟೆ ತುಂಬ್ತಿತ್ತು. ಯಾಕಂದ್ರೆ ರಾಗಿ ಅಂಬ್ಲಿನೂ ಮನಸ್ಫೂರ್ತಿಯಾಗಿ ತಿಂತಿದ್ದೆ. ನಿಮ್ ನಾಯಿಗೆ ಹಾಕ್ತಿದ್ರಿ ಅಲ್ವಾ ಅಂದ್ರು. ಹೌದು, ನನ್ನ ನಾಯಿಗೆ ಹಾಕ್ತಿದ್ದೆ, ಆದ್ರೂ ಇವಾಗ ನನ್ಗೆ ನಾಯಿಗೆ ಏನು ಅನ್ನಿಸ್ತಾ ಇಲ್ಲ, ನಾನು ಆರಾಮಾಗಿ ಕುಡಿತಾ ಇದ್ದೀನಿ ಅಂದೆ. ಆದ್ರೆ ನನ್ಗೇನು ಅದು ದಿನ ಮುದ್ದೆ ತಿಂತೀನಿ. ನಮ್ಮ ಅಮ್ಮಂಗೆ ಹೇಳ್ಬಿಟ್ಟು ದಿನ ಮುದ್ದೆ ಮಾಡಿಸ್ಕೊಂಡು ಮಟನ್ ಚಿಕನ್ಗೆಲ್ಲ ಮುದ್ದೆ ಮಾಡಿಸ್ಕೊಂಡೇ ತಿಂತೀನಿ. ಇವತ್ತು ಈಗ ಬೆಳಗ್ಗೆ ತಗೊಟ್ಬಿಟ್ಟು ಬಂದಿದ್ದೀನಿ. ಬಿಗ್ ಬಾಸ್ ಲಾಸ್ಟ್ ದಿನನೂ 2 kg keema ಕೊಟ್ಟು ಹಿಂದಿನ ದಿವಸನೂ ತಿಂದು, ಅವತ್ತು ಬೆಳಗ್ಗೆ ಪೂರಿ ಕೈಮಾ ತಿಂದು, ಅದು ಕಿಚ್ಚ ಸುದೀಪ್ ಸರು ಅದಕ್ಕೂ ರೇಗಿಸಿದ್ರು, 2 kg ಒಬ್ಬರೇ ತಿನ್ಬಿಟ್ರ ಅಂತ. ನಾನಿಲ್ಲ, ಎಲ್ಲಾರ್ಗೂ ಸೇರಿಸಿ 2 kg ತಂದಿದ್ದೆ. ಆದ್ರೆ ತಿರ್ಗಾ ದಿನ ದಿನ ಇದ್ದೇ ಇರುತ್ತೆ. ಯಾಕಂದ್ರೆ ಅಷ್ಟು ವೀಕ್ ಆಗ್ಬಿಟ್ಟಿದ್ದೀನಿ, ಅದನ್ನ ವಾಪಸ್ ತಗೊಳಕ್ಕೆ ಅವೆಲ್ಲ ತಿನ್ಲೇಬೇಕು ಅಂತ ಹೇಳಿ.